ವಿ ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಯುವಕ ಯುವತಿಯರಿಗೆ ಉದ್ಯೋಗ ಮಾಡುವ ಮನಸ್ಸು ಇರಬೇಕು ಎಂದು ಹುಕ್ಕೇರಿ ಹಿರೇಮಠದ ಚಂದ್ರಶೇಖರ ಮಹಾಸ್ವಾಮಿಗಳು ಹೇಳಿದರು. ಹುಕ್ಕೇರಿ ನಗರದ CS ತುಬಚಿ ಶಿಕ್ಷಣ ಸಂಸ್ಥೆ, CR Shetty foundation ಮತ್ತು ಬೆಳಗಾವಿ ಜಿಲ್ಲಾ ಉದ್ಯೋಗ ವಿನಿಮಯ ಕಚೇರಿ ಹಾಗೂ ಹುಕ್ಕೇರಿ ಗೆಳೆಯರ ಬಳಗ ವತಿಯಿಂದ ಬೃಹತ್ ಉಚಿತ ಉದ್ಯೋಗ ಮೇಳವನ್ನು ಹುಕ್ಕೇರಿ ಹಿರೇಮಠದ ಚಂದ್ರಶೇಖರ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ವಿರಕ್ತ ಮಠದ ಶಿವಬಸವ ಮಹಾಸ್ವಾಮಿಗಳ ನೇತೃತ್ವದಲ್ಲಿ SK public ಶಾಲೆ ಅಧ್ಯಕ್ಷ ಪಿಂಟು ಶೆಟ್ಟಿ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ವೇದಿಕೆ ಮೇಲೆ ಸಿವಿಲ್ ನ್ಯಾಯಾಧೀಶ KS Rotter, ಪುರಸಭೆ ಅಧ್ಯಕ್ಷ ಇಮ್ರಾನ್ ಮೋಮಿನ್, ಉಪಾಧ್ಯಕ್ಷೆ ಜ್ಯೋತಿ ಬಡಿಗೇರ್, ನೀಲಾಂಬಿಕಾ ಶೆಟ್ಟಿ, ನ್ಯಾಯವಾದಿ ಅನಿಲ್ ಶೆಟ್ಟಿ, ಡಾಕ್ಟರ್ ಸರ್ವಮಂಗಳ ಕಮತಗಿ, ಡಾಕ್ಟರ್ ಗಿರಿರಾಜ್ ಶಿರ್ಗೆ, ಸಂತೋಷ್ ನಾವಲಗಿ, ರಾಘವೇಂದ್ರ ಕುಲಕರ್ಣಿ, SK Ghasti ಉಪಸ್ಥಿತರಿದ್ದರು. ಗೆಳೆಯರ ಬಳಗದ ಸದಸ್ಯರು ಗಣ್ಯರಿಗೆ ಸತ್ಕರಿಸಿ ಅಭಿನಂದಿಸಿದರು. ಚಂದ್ರಶೇಖರ ಮಹಾಸ್ವಾಮಿಗಳು ಮಾತನಾಡಿ, ನಮ್ಮ ಯುವಕ ಯುವತಿಯರಿಗೆ ಉದ್ಯೋಗ ಮಾಡುವ ಮನಸ್ಸು ಇದ್ದರೆ ಉದ್ಯೋಗ ಸಿಕ್ಕೇ ಸಿಗುತ್ತದೆ. ನಮ್ಮ ದೇಶದಲ್ಲಿ ಯಾವುದೇ ಉದ್ಯೋಗ ಮಾಡುವುದಕ್ಕೆ ಮುಕ್ತ ಅವಕಾಶ ಇದೆ. ಆದರೆ ಅದನ್ನು ಸೂಕ್ತವಾಗಿ ಬಳಸಿಕೊಳ್ಳುತ್ತಿಲ್ಲ. ಅವರು ಕೇವಲ ಮೊಬೈಲ್ ಗೀಳಿನಿಂದ ಹೊರಗೆ ಬಂದು ಉದ್ಯೋಗದ ಕಡೆ ಗಮನ ಹರಿಸಬೇಕು ಮತ್ತು ಶ್ರದ್ಧೆಯಿಂದ ಕಾಯಕ ಮಾಡಬೇಕು ಎಂದು ಸಲಹೆ ನೀಡಿದರು.
ಅನ್ನುವ ಹುಚ್ಚುತನದಿಂದ ಹೊರಗೆ ಬನ್ನಿ. ಎಲ್ಲರಿಗೂ ಉದ್ಯೋಗ ಅದ, ಆದ್ರೆ ಉದ್ಯೋಗ ಮಾಡುವ ಮನಸ್ಸ ನಮ್ಮ ಯುವಕರಿಗೆ, ಯುವತಿಯರಿಗೆ ಇಲ್ಲ. ಯಾಕಂದ್ರೆ ಅವ್ರ ಕೈಯಾಗ ಮೊದಲ ಪಾಲಕರು ಮೊಬೈಲ್ ಕೊಟ್ಟಿದ್ರಿಂದ ವ್ಯವಸ್ಥೆ ಕೆಟ್ಟದ. ಹೌದಾ ಅಲ್ಲೋ? ಹೆಂಗಾಗಿದೆ ಪರಿಸ್ಥಿತಿ ಗೊತ್ತದ ನಿಮಗ? ಇಂಟರ್ವ್ಯೂ ತಗೋಬೇಕಾದ್ರೆ ಅಲ್ಲಲ್ಲಿ ಫ್ಯಾಕ್ಟ್ರಿ ಹೋಗಿ ಇಂಟರ್ವ್ಯೂ ಕೊಡ್ಬೋದಾಗಿತ್ತು. ಈಗ ಕ್ಯಾಂಪಸ್ ಇಂಟರ್ವ್ಯೂ ಅಂತ ಮಾಡ್ತಾರಲ್ರಿ ಮೇಡಮ್. ಯಾಕ? ನಮಗ ಉದ್ಯೋಗ ಮಾಡೋರು ಸಿಗಂಗಿಲ್ಲ ಅನ್ಕೊಂಡು ಕ್ಯಾಂಪಸ್ ಉದ್ಯೋಗ ಇದನ್ನು ಕೂಡ ಮಾಡ್ತಾರೆ.
ಹೌದಲ್ರಿ ಸಿಇಒಗಳ? ಹೌದಲ್ಲ? ನೋಡ್ರಿ, ಅಂದ್ರೆ ಉದ್ಯೋಗ ಮಾಡುವ ಮನಸ್ಸು ನಮ್ಮ ಯುವಕ ಯುವತಿಯರಲ್ಲಿ ಕಡಿಮೆ ಆಗಿದೆ. ಉದ್ಯೋಗ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಕಡಿಮೆ ಇಲ್ಲ. ಯಾಕಂದ್ರೆ ಸ್ವತಃ ನಾನೇ ನೋಡಿದ್ದೇನೆ. ಆದ್ರೆ ನೀವು ಇವತ್ತು ಒಂದು ನಿರ್ಧಾರ ಮಾಡ್ರಿ, ಏನಾರ ಮಾಡ್ರಿ, ಏನಾರ ಮಾಡ್ರಿ, ಆದ್ರೆ ಏನು ಮಾಡೋದೆಲ್ಲ ನಿಮಗೆ ಆರ್ಥಿಕ ಭದ್ರತೆಯನ್ನು ನೀಡಬೇಕು. ಆ ಕೆಲಸವನ್ನ ಮಾಡಿ.
ಉದ್ಯೋಗ ಮೇಳದಲ್ಲಿ ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಗೋವಾ ರಾಜ್ಯದಿಂದ ಸುಮಾರು 30 ವಿವಿಧ ಕಂಪನಿಗಳು ಭಾಗವಹಿಸಿ 2000 ಉದ್ಯೋಗ ಸೃಷ್ಟಿಸಿ ಯುವಕ ಯುವತಿಯರಿಂದ ವಿವರಣೆ ಪಡೆದುಕೊಂಡವು. ಸಂಕೇಶ್ವರದ ಗಿರಿಜಾ ಫೌಂಡೇಶನ್ ವತಿಯಿಂದ ಕೌಶಲ್ಯ ಆಧಾರಿತ ತರಬೇತಿ ಪಡೆದ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಸುಮಾರು 3000 ಉದ್ಯೋಗಾಕಾಂಕ್ಷಿಗಳು ಭಾಗವಹಿಸಿ ತಮ್ಮ ಹೆಸರು ನೋಂದಣಿ ಮಾಡಿದರು. ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತ್ದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.